ಪ್ರೀತಿಯ ವೀಕ್ಷಕರೇ, naturelifedk YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಆರೋಗ್ಯದ ಯಾವ ಸಮಸ್ಯೆಗೆ ಬಸಳೆ ಸೊಪ್ಪುಗಳನ್ನ ಹೇಗೆ ಬಳಸಿಕೊಳ್ಳಬೇಕು ಎಂಬುದನ್ನ ಸಂಪೂರ್ಣವಾಗಿ ವಿವರಿಸಿದ್ದೀನಿ. ವಿಡಿಯೋವನ್ನ ಕೊನೆ ತನಕ ನೋಡಿ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋಸ್ ನಿಮ್ಗೆ ಸಿಗತ್ತೆ. ಎಲ್ಲರೂ ಬಸಳೆ ಸೊಪ್ಪನ್ನ ತಿಂದೇ ತಿನ್ನುತ್ತೀರಾ, ಆದರೆ ಯಾವ ಸಮಸ್ಯೆ ಬಂದಾಗ ಇದನ್ನ ಬಳಸಿಕೊಳ್ಳಬೇಕು ಎಂಬುದನ್ನ ತಿಳಿದಿರುವುದಿಲ್ಲ. ಮನುಷ್ಯನ ಆರೋಗ್ಯ ರಕ್ಷಣೆಯಲ್ಲಿ ಯಾವ ಯಾವ ಆಹಾರ ಪದಾರ್ಥಗಳು ಯಾವ ಸಮಯ ಸಂದರ್ಭಗಳಲ್ಲಿ ಸಹಾಯ ಮಾಡುತ್ತವೆ ಎಂದು ನಿರ್ದಿಷ್ಟವಾಗಿ ಹೇಳಲು ಬರುವುದಿಲ್ಲ. ನಾವು ಸೇವಿಸುವ ಹಲವು ಬಗೆಯ ಸೊಪ್ಪು ತರಕಾರಿಗಳ ಆರೋಗ್ಯ ಮಹತ್ವಗಳು ನಮಗೆ ಕೆಲವೊಂದು ಬಾರಿ ತಿಳಿದೇ ಇರುವುದಿಲ್ಲ. ಬಸಳೆ ಎಲೆಗಳು ಬೇರೆಲ್ಲ ಹಸಿರು ಎಲೆ ತರಕಾರಿಗಳನ್ನ ಮೀರಿಸುವಂತಹ ಸತ್ವಗಳು ಬಸಳೆ ಸೊಪ್ಪಿನಲ್ಲಿ ಅಡಗಿದೆ. ಇದರಲ್ಲಿ ಕಡಿಮೆ ಕ್ಯಾಲೋರಿ ಅಂಶವಿದ್ದು vitamin A, vitamin C, vitamin B9, ಕಬ್ಬಿಣ, ಕ್ಯಾಲ್ಸಿಯಂ, ತಾಮ್ರ, ಮೆಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂ ಮತ್ತು ಇನ್ನಿತರ ಖನಿಜಾಂಶಗಳು ಸೇರಿಕೊಂಡಿವೆ. ಜೊತೆಗೆ ಲ್ಯೂಟಿನ್ ಮತ್ತು ಬೀಟಾ ಕ್ಯಾರೋಟಿನ್ ಎಂಬ ಎರಡು ಆಂಟಿ ಆಕ್ಸಿಡೆಂಟುಗಳು ಸಹ ಇದರಲ್ಲಿ ಕಂಡು ಬರುತ್ತದೆ. ಹಾಗಾದರೆ ಈ ಬಸಳೆ ಸೊಪ್ಪಿನ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಲಾಭಗಳಿವೆ ಎಂಬುದನ್ನ ಇವಾಗ ನಾವು ತಿಳಿದುಕೊಳ್ಳೋಣ. ಇದು ಕಬ್ಬಿಣದ ಅಂಶವನ್ನ ಹೆಚ್ಚಿಸುತ್ತದೆ. ದೇಹದಲ್ಲಿ ಕಬ್ಬಿಣದ ಅಂಶದ ಕೊರತೆ ಇದ್ದರೆ ಅದರ ಪರಿಣಾಮವಾಗಿ ಅನೇಕ ರೋಗಗಳು ದೇಹಕ್ಕೆ ಆವರಿಸುತ್ತದೆ. ಕಬ್ಬಿಣದ ಅಂಶವನ್ನ ಹೆಚ್ಚಿಸಲು ಇದರ ಸೇವನೆ ಅಗತ್ಯ. ರಕ್ತಹೀನತೆಯ ಸಮಸ್ಯೆ ನಿವಾರಣೆ. ಬಸಳೆ ಸೊಪ್ಪಿನಲ್ಲಿ ಕಬ್ಬಿಣದ ಅಂಶವು ಹೇರಾಳವಾಗಿ ಇದ್ದು ದೇಹದಲ್ಲಿ ಕಬ್ಬಿಣದ ಅಂಶ ಹೆಚ್ಚಿದಷ್ಟು ರಕ್ತಹೀನತೆಯ ಸಮಸ್ಯೆಯನ್ನ ತಡೆಯುತ್ತದೆ. ದೇಹದಲ್ಲಿ ನಿಶಕ್ತಿ ತಡೆಗೆ ಕಬ್ಬಿಣದ ಅಂಶ ಅಗತ್ಯ. ಬಸಳೆ ಸೊಪ್ಪಿನ ಸೇವನೆಯಿಂದ ಕಣ್ಣುಗಳ ಆರೋಗ್ಯ, ಮೂಳೆಗಳ ಆರೋಗ್ಯ, ಹೃದಯದ ಆರೋಗ್ಯ, ಕ್ಯಾನ್ಸರ್ ಬಾರದಂತೆ ತಡೆಗಟ್ಟುವಿಕೆ, ಮಾನಸಿಕ ಖಿನ್ನತೆಯಿಂದ ಮುಕ್ತಿ ಸಿಗುವುದು, ನೆನಪಿನ ಶಕ್ತಿಯನ್ನ ಹೆಚ್ಚಿಸುವುದು, ಆಹಾರವನ್ನ ಜೀರ್ಣಿಸಿಕೊಳ್ಳಲು ಸುಲಭವಾಗುವುದು, ಇದೆಲ್ಲವೂ ಈ ಬಸಳೆ ಸೊಪ್ಪಿನಲ್ಲಿ ಅಡಗಿರುವ ಅಂಶದಿಂದ ಆಗುತ್ತದೆ. ಬಸಳೆ ಸೊಪ್ಪಿನ ನಿತ್ಯ ಸೇವನೆ ಗರ್ಭಿಣಿ ಮತ್ತು ಬಾಣಂತಿ ಸ್ತ್ರೀಯರಲ್ಲಿ ರಕ್ತ ವೃದ್ಧಿಗೆ ಸುಲಭವಾಗಿ ಸಹಕರಿಸುತ್ತದೆ. ಬಸಳೆ ಸೊಪ್ಪನ್ನ ಸ್ವಲ್ಪ ಬೇಯಿಸಿ ತುಪ್ಪದೊಂದಿಗೆ ಬೆರೆಸಿ ಬಾಯಿ ಹುಣ್ಣಿಗೆ ಹಚ್ಚಿದರೆ ಹುಣ್ಣು ವಾಸಿಯಾಗುತ್ತದೆ. ಉಷ್ಣ ದೇಹಿಗಳಿಗೆ ಬಸಳೆಯ ಸೊಪ್ಪಿನ ಸೇವನೆ ದೇಹವನ್ನ ತಂಪುಗೊಳಿಸುತ್ತದೆ. ಅಂಗಾಲಿನ ಉರಿಯನ್ನ ಕಡಿಮೆ ಮಾಡಲು ಬಸಳೆ ಸೊಪ್ಪನ್ನ ಅರೆದು ಈ ಮಿಶ್ರಣವನ್ನ ರಾತ್ರಿ ಮಲಗುವಾಗ ಅಂಗಾಲುಗಳಿಗೆ ಹಚ್ಚಿ ಮಲಗುವುದರಿಂದ ಉರಿ ಕಡಿಮೆಯಾಗುತ್ತದೆ. ಸುಟ್ಟ ಗಾಯಗಳು ಯಾವಾಗಲೂ ತುಂಬಾ ಉರಿಯುತ್ತಿದ್ದರೆ ಇದನ್ನ ಕಡಿಮೆ ಮಾಡಲು ಬಸಳೆ ಸೊಪ್ಪಿನ ರಸವನ್ನ ತೆಗೆದು ಅದಕ್ಕೆ ಬೆಣ್ಣೆಯನ್ನ ಮಿಶ್ರಣ ಮಾಡಿ ಗಾಯ ಇರುವ ಕಡೆ ಹಚ್ಚಿದರೆ ಉರಿಯು ಕಡಿಮೆಯಾಗುತ್ತಾ ಗಾಯದ ಕಲೆಯು ಮಾಸುತ್ತಾ ಬರುತ್ತದೆ.
ಬಸಳೆ ಎಲೆಯ ಒಂದು ಸಿಹಿ ಪೋಡಿ ಪಾಕವಿಧಾನವನ್ನ ನೋಡೋಣ. ಅಕ್ಕಿ ಹಿಟ್ಟಿಗೆ ಸಕ್ಕರೆ ಅಥವಾ ಬೆಲ್ಲವನ್ನ ಬೆರೆಸಿ ಸ್ವಲ್ಪ ನೀರಿನೊಂದಿಗೆ ಪೇಸ್ಟ್ ತಯಾರಿಸಿ ಮಧ್ಯಮ ಗಾತ್ರದ ಬಸಳೆ ಎಲೆಗಳನ್ನ ಅದರಲ್ಲಿ ಅದ್ದಿ ಕಾವಲಿಯ ಮೇಲೆ ಹರಡಿ ಸ್ವಲ್ಪ ತುಪ್ಪ ಹಾಕಿ ಸಣ್ಣ ಉರಿಯಲ್ಲಿ ರೋಸ್ಟ್ ಮಾಡಿ. ಇದರಿಂದ ಇದು ಬಾಯಿ ಹುಣ್ಣು, ಒಸಡಿನ ಊತ, ನಾಲಿಗೆ ಒಡೆಯುವುದು ಮುಂತಾದ ಪಿತ್ತದ ತೊಂದರೆಗಳಿಗೆ ಸುಲಭ ಆಹಾರವಾಗಿ ಇದು ಇರುತ್ತದೆ. ಈ ರೀತಿಯಾಗಿ ನೀವು ಬಸಳೆ ಸೊಪ್ಪುಗಳನ್ನ ಬಳಸಿಕೊಂಡು ನಿಮ್ಮ ಆರೋಗ್ಯವನ್ನ ಸದಾ ಕಾಲ ಕಾಪಾಡಿಕೊಳ್ಳಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಖಂಡಿತ ಒಂದೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ನಿಮಗೆ ಸಿಗತ್ತೆ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.